ದೇವಾಲಯಗಳಲ್ಲಿ ಬರ್ತ್ಡೇ ಹಾಗೂ ಎಣ್ಣೆ ಪಾರ್ಟಿ ಸಕ್ರಮವಾಗಬಹುದೇ? ಕರ್ನಾಟಕ ರಾಜ್ಯ ಹಿಂದೂ ದೇವಾಲಯಗಳಲ್ಲಿ ಹಲವಾರು ರೀತಿಯಲ್ಲಿ ಅಕ್ರಮಗಳು ನಡೀತಾ ಇದ್ದು, ಅದರಲ್ಲಿ ಬೆಂಗಳೂರಿನ ಹಲಸೂರಿನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಬರ್ತ್ಡೇ ಪಾರ್ಟಿಯೂ ಒಂದು. ಈಗಾಗಲೇ ಆ ಕುರಿತು ನೋಟಿಸ್ ಕೊಟ್ಟು ಸಂಬಂಧಪಟ್ಟ ಅರ್ಚಕರಿಂದ ಉತ್ತರವನ್ನ ಪಡೆದಿದ್ದಾರೆ. ಹಾಗಾದ್ರೆ ಈ ಘಟನೆ ಏನು ಅಂತ ನೋಡೋಣ ಬನ್ನಿ. ರಾಜ್ಯದಲ್ಲಿ ವಿಚಿತ್ರಕಾರಿ ಘಟನೆಗಳು ನಡೀತಾನೇ ಇವೆ. ಇದು congress ಆಡಳಿತದಲ್ಲಿ ಮಾತ್ರ ಸಾಧ್ಯ ಅನ್ನುವಷ್ಟರ ಮಟ್ಟಿಗೆ ಅಪಸವ್ಯಗಳು ಸಂಭವಿಸುತ್ತಿವೆ. ಹಿಂದೂ ಸಂಸ್ಕೃತಿ, ಆಚಾರ ವಿಚಾರಗಳ ಪರಮ ವಿರೋಧಿಯಾಗಿರುವ congress ಸರ್ಕಾರ ಅಲ್ಪಸಂಖ್ಯಾತರನ್ನ ಅತಿಯಾಗಿ ಮುದ್ದು ಮಾಡೋದು ಗುಟ್ಟಾಗೇನೂ ಉಳಿದಿಲ್ಲ. ಅಷ್ಟೇ ಅಲ್ಲ, ಈ ಸರ್ಕಾರದಲ್ಲಿ ಜೈಲುಗಳು ರೆಸಾರ್ಟ್ಗಳಾಗಿವೆ. ದೇವಾಲಯಗಳು ತನ್ನ ಪಾವಿತ್ರ್ಯತೆಯನ್ನೇ ಕಳೆದುಕೊಳ್ಳುತ್ತಿವೆ. ಮುಜರಾಯಿ ದೇಗುಲಗಳ ಆಡಳಿತ ಮಂಡಳಿಗಳಿಗೆ ಭ್ರಷ್ಟ congress ಚೇಲಾಗಳನ್ನ ನೇಮಿಸಿರುವ ಸರ್ಕಾರ ದೇಗುಲಗಳ ಆಚಾರ ವಿಚಾರಗಳಿಗೆ ತಿಲಾಂಜಲಿ ಹಾಡುತ್ತಿದೆ. ಇತ್ತೀಚೆಗೆ ಬೆಂಗಳೂರಿನ ಹಲಸೂರಿನಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿ ದೇಗುಲದ ಘಟನೆಯನ್ನೇ ನೋಡಿ. ದೇಗುಲದಲ್ಲೇ ಅರ್ಚಕರು ತಮ್ಮ ಹುಟ್ಟುಹಬ್ಬವನ್ನ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಆಚರಿಸಿಕೊಳ್ಳುವ ಮೂಲಕ ದೇಗುಲದ ಆಚಾರಗಳಿಗೆ ಗೋಲಿ ಹೊಡೆದಿದ್ದಾರೆ. ದೇವಸ್ಥಾನಗಳಲ್ಲಿ ಅರ್ಚಕರು, ಸಿಬ್ಬಂದಿ ವರ್ಗದವರು, ಭಕ್ತಾದಿಗಳು, ಸಿನಿಮಾ ನಟರು, ಮಂತ್ರಿಗಳು ಅಥವಾ ಯಾರಾದರೂ ಆಗಿರಲಿ ಹುಟ್ಟು ಹಬ್ಬದ ದಿನ ಪೂಜೆ ಹೋಮ ಮಾಡಿಸಬಹುದು. ಆದರೆ ಕೇಕ್ ಕಟ್ ಮಾಡೋದು, ಸಂಭ್ರಮ ಆಚರಣೆ ಮಾಡೋದು, ಫೋಟೋ ತೆಗೆಯೋದು ಕೋರ್ಟ್ ಆದೇಶದಂತೆ ನಿಷೇಧ ಮಾಡಲಾಗಿದೆ. ಅದು ಆಗಮಶಾಸ್ತ್ರಕ್ಕೆ ವಿರುದ್ಧ, ಕಾನೂನಿನಲ್ಲಿ ಅವಕಾಶವಿಲ್ಲ. ಗುರುವಾಯೂರು ದೇವಸ್ಥಾನದ ವಿಚಾರದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಎಚ್ಚರಿಕೆ ಕೊಟ್ಟಿದೆ. ಕ್ರಿಮಿನಲ್ ಮೊಕದ್ದಮೆ ಕೇಸ್ ದಾಖಲು ಮಾಡಲು ಕಾನೂನಿನಲ್ಲಿ ಅವಕಾಶವೂ ಇದೆ. ಹೀಗಿದ್ದೂ ಕೂಡ ಕೇಕ್ ಕಟ್ ಮಾಡಿ ಸಂಭ್ರಮಿಸಿರುವ ಅರ್ಚಕರಿಗೆ ಯಾವುದೇ ಪಾಪ ಪ್ರಜ್ಞೆಯೂ ಕಾಡಿದಂತಿಲ್ಲ. ತಾವೊಬ್ಬ ದೇಗುಲದ ಅರ್ಚಕರಾಗಿ ಹೀಗೆಲ್ಲ ನಡೆದುಕೊಳ್ಳಬಾರದು ಎಂಬ ಕನಿಷ್ಠ ವಿವೇಚನೆಯೂ ಇಲ್ಲ. ಇನ್ನು ಈ ದೇಗುಲದ ಆಡಳಿತ ಮಂಡಳಿಯ ಅಧ್ಯಕ್ಷರೇ ಖುದ್ದು ಹುಟ್ಟುಹಬ್ಬ ಸಂಭ್ರಮಾಚರಣೆ ನಡೆಸಿರೋದು ಅಕ್ಷಮ್ಯ. ದೇಗುಲದ ಆಡಳಿತ ಹಳಿ ತಪ್ಪದಂತೆ ನೋಡಿಕೊಳ್ಳಬೇಕಾದವರೇ ಹೀಗೆ ಮಾಡಿದರೆ ದೇಗುಲಗಳು ಉದ್ಧಾರವಾಗೋದಾದ್ರೂ ಹೇಗೆ? ಭಕ್ತರ ನಂಬಿಕೆಗೆ ಇದು ದ್ರೋಹವಲ್ಲವೇ? ದೇಗುಲದೊಳಗೆ ಯಾರೂ ಕೂಡ ಮೊಬೈಲ್ ಬಳಸುವಂತಿಲ್ಲ ಎಂದಿದೆ. ಹಾಗಾದ್ರೆ ಇವರ ಹುಟ್ಟುಹಬ್ಬ ಮಾಡಿ ಅದನ್ನ ಮೊಬೈಲ್ನಲ್ಲಿ ಚಿತ್ರೀಕರಿಸಲಾಗಿದೆ. ಇವರಿಗೆ ನಿಯಮಗಳು ಅನ್ವಯವಾಗೋದಿಲ್ಲವೇ? ಹೇಳೋದು ಪುರಾಣ, ತಿನ್ನೋದು ಬದನೆಕಾಯಿ ಅನ್ನುವಂತಾಗಿ ಬಿಟ್ಟಿದೆ.
ಇಲ್ಲಿನ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನವು ಮುನ್ನೂರ ಐವತ್ತು ವರ್ಷಗಳಿಗೂ ಹಳೆಯದು ಅಂತ ಖ್ಯಾತಿ ಪಡೆದಿದೆ. ಈ ದೇವಾಲಯವು ಪ್ರಸಿದ್ಧ ಹಲಸೂರು ಸೋಮೇಶ್ವರ ದೇವಾಲಯದ ಹತ್ತಿರದಲ್ಲಿದೆ. ಈ ದೇವಾಲಯವು ಶ್ರೀ ಸೋಮೇಶ್ವರ ದೇವಾಲಯಕ್ಕಿಂತ ಹಳೆಯದು ಅಂತ ಹೇಳಲಾಗುತ್ತೆ. ಇಲ್ಲಿ ದೇವರನ್ನ ಆನಂದ ಮುರುಗನ್ ಅಂತಾನೂ ಕರೆಯುತ್ತಾರೆ. ಇಲ್ಲಿನ ಸುಬ್ರಹ್ಮಣ್ಯವು ಮುರುಗನ ಆರು ಪಡೈ ಮನೆಗಳಲ್ಲಿ ಒಂದಾದ ತಿರುತ್ತಣಿ ಮುರುಗನ್ ದೇವಾಲಯದಲ್ಲಿರುವ ಮುರುಗನ ಪ್ರತಿರೂಪವಾಗಿದೆ. ಈ ದೇವಾಲಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯು ತನ್ನ ಬಲಭಾಗದಲ್ಲಿ ವಲ್ಲಿ ಹಾಗೂ ಎಡಭಾಗದಲ್ಲಿ ದೈವಾಣಿ ಪ್ರತ್ಯೇಕ ದೇವಾಲಯಗಳಲ್ಲಿ ನೆಲೆಸಿದ್ದಾರೆ. ಇಂತಹ ಐತಿಹ್ಯವಿರುವ ದೇಗುಲದಲ್ಲಿ ಅರ್ಚಕರಾದವರು ಶ್ರದ್ಧೆ ಮತ್ತು ಜವಾಬ್ದಾರಿಯಿಂದ ನಡೆದುಕೊಳ್ಳಬೇಕು ಅಲ್ಲವೇ? ಆದರೆ ಇವರು ಮಾಡಿರುವುದು ಧಾರ್ಮಿಕ ಅಪಚಾರ. ಕ್ರೈಸ್ತರೇ ಹೆಚ್ಚಿರುವ ಈ ಭಾಗದಲ್ಲಿ ಹಿಂದೂಗಳ ಧಾರ್ಮಿಕ ನಂಬಿಕೆಗೆ ಕೊಡಲಿ ಪೆಟ್ಟು ಕೊಟ್ಟಿದ್ದಾರೆ. ರಾಮಲಿಂಗಾರೆಡ್ಡಿಯವರು ಮುಜರಾಯಿ ಖಾತೆ ವಹಿಸಿಕೊಂಡ ಮೇಲೆ ಹಿಂದೂಗಳ ಆಚಾರ ವಿಚಾರ ನಂಬಿಕೆಗಳಿಗೆ ಪೆಟ್ಟು ಕೊಡುತ್ತಿದ್ದಾರೆ. ಕುಕ್ಕೆ ಸುಬ್ರಹ್ಮಣ್ಯದ ಆಡಳಿತ ಮಂಡಳಿಗೆ ಒಬ್ಬ ರೌಡಿ ಶೀಟರ್ನನ್ನ ನೇಮಿಸಿದ ಕುಖ್ಯಾತಿ ಇವರದು. ಹಲಸೂರಿನ ದೇವಾಲಯದ ಆಡಳಿತ ಮಂಡಳಿಯ ಸದಸ್ಯನೊಬ್ಬ ಚರ್ಚ್ಗೆ ಹೋಗುವಂತೆ ಜನರನ್ನ ಹುರಿದುಂಬಿಸುತ್ತಿರುವ ಬಗ್ಗೆ ಆರೋಪಗಳು ಕೇಳಿಬಂದಿವೆ. ಹೀಗಾಗಿ ಹಿಂದೂ ದೇವಾಲಯವೆಂದರೆ ಈ ಪರಿಯ ತಾತ್ಸಾರ ತೋರಲಾಗುತ್ತಿದೆ. ಮುಂದುವರೆದು ನಿದ್ದೆಯಿಂದ ಎದ್ದ ಸಚಿವ ರಾಮಲಿಂಗಾರೆಡ್ಡಿ ಘಟನೆ ಕುರಿತು ತನಿಖೆಗೆ ಆದೇಶಿಸಿದ್ದಾರೆ. ಸೂಕ್ತ ಕ್ರಮದ ಭರವಸೆ ನೀಡುವ ಮೂಲಕ ಜನರ ಕಣ್ಣೊರೆಸುವ ತಂತ್ರ ಮಾಡಿದ್ದಾರೆ. ಇದರಲ್ಲಿ ತನಿಖೆ ನಡೆಸೋದಕ್ಕೆ ಏನಿದೆ? ವಿಡಿಯೋದಲ್ಲೇ ಎಲ್ಲವೂ ಕ್ಲಿಯರ್ ಆಗಿದೆಯಲ್ಲ. ಹಾಗೆಯೇ ದೇವಾಲಯದ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ಎಲ್ಲರಿಗೂ ನೋಟಿಸ್ ನೀಡಿ ಸಮಜಾಯಿಷಿಯನ್ನ ಪಡೆದಿದ್ದು ಆಯುಕ್ತರಿಗೆ ಕಳುಹಿಸಿರುತ್ತಾರೆ. ಇದನ್ನ ಅರಿಯದ ಮುಜರಾಯಿ ಸಚಿವ ತಕ್ಷಣ ಕ್ರಮ ಕೈಗೊಳ್ಳಲು ಪುನಃ ಆದೇಶಿಸಿದ್ದಾರೆ. ಇನ್ನು ನೆರೆಯ ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ನಿರಂತರ ದೌರ್ಜನ್ಯ ನಡೆಯುತ್ತಲೇ ಇದೆ. ಇತ್ತೀಚೆಗೆ ಹಿಂದೂ ಅರ್ಚಕರ ಮೇಲೆ ಪಾಕಿಸ್ತಾನದ ಪಾಪಿಗಳು ಸಹಿಸಲಾರದ ದುಷ್ಕೃತ್ಯವೆಸಗಿದ್ದಾರೆ. ಈ ಬಗ್ಗೆ ಕಾಂಗಿಗಳು ಚಕಾರವೆತ್ತೋದೇ ಇಲ್ಲ. ಅವುಗಳ ಪಾಪ ಕೃತ್ಯಗಳು ಇವರ ಕಣ್ಣಿಗೆ ಬೀಳೋದೇ ಇಲ್ಲ. ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯ ಖಂಡಿಸುವ ಇವರು ಪಾಕ್ನಲ್ಲಿ ಹಿಂದೂಗಳ ಮೇಲೆ ಹಲ್ಲೆ, ದೌರ್ಜನ್ಯ, ಅತ್ಯಾಚಾರಗಳ ಬಗ್ಗೆ ಮಾತನಾಡೋಕೆ ನಾಲಿಗೆ ಬಿದ್ದು ಹೋದವರಂತೆ ಆಡುತ್ತಾರೆ. ಸಾಲದಕ್ಕೆ ವಿದೇಶದಲ್ಲಿ ಕುಳಿತು ದೇಶವನ್ನ ಅವಹೇಳನ ಮಾಡುವ ಇಂತಹವರು ರಾಷ್ಟ್ರದ್ರೋಹಿಗಳೇ ಸರಿ. ಇಂಥವರಿಂದ ದೇಶ ಏನನ್ನು ತಾನೇ ನಿರೀಕ್ಷಿಸಲು ಸಾಧ್ಯ? ಹಿಂದೂಗಳ ಜೀವಕ್ಕೆ ಬೆಲೆನೇ ಇಲ್ವಾ? congressನ ಈ ಮೈಮರೆವು ಹೀಗೆ ಮುಂದುವರೆದರೆ ಜಪ್ಪಯ್ಯ ಅಂದ್ರೂ ಈ ಜನ್ಮದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ.
ಒಟ್ಟಾರೆ congress ಸರ್ಕಾರದ ಈ ತನಿಖೆಗಳು ನೆಪ ಮಾತ್ರಕ್ಕೆ ಕಾರಣ. ಪ್ರತಿಯೊಬ್ಬ ಅರ್ಚಕ ಹಾಗೂ ಆಡಳಿತ ಮಂಡಳಿಗಳನ್ನ ರಾಜ್ಯದ ಎಲ್ಲಾ ಮುಜರಾಯಿ ದೇವಾಲಯಗಳಲ್ಲಿ ರಚಿಸಿ ಇವರ ಹಿಂಬಾಲಕರು ಹಾಗೂ ರಾಜಕೀಯ ಹಿನ್ನೆಲೆ ಉಳ್ಳವರನ್ನೇ ನೇಮಕಗೊಳಿಸಿದ್ದಾರೆ. ಅದರಲ್ಲೂ ಹಾಲಿ ಇರುವ ಮುಜರಾಯಿ ಆಯುಕ್ತರಾದ ಎಂ ವಿ ವೆಂಕಟೇಶ್ ಅವರು ಹಲವು ಅಕ್ರಮ ಆದೇಶಗಳನ್ನ ಮಾಡುತ್ತಿರುವ ಇವರಿಂದ ಏನನ್ನು ನಿರೀಕ್ಷಿಸಲು ಸಾಧ್ಯ? ಉಳಿದಂತೆ ತನಿಖೆ ನೆಪ ಮಾತ್ರಕ್ಕೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.